Gynecomastia operation ಆದ್ಮೇಲೆ ಹಳ್ಳ ಆಗತ್ತಾ? ಅದನ್ನ ಹೇಗೆ ಅವಾಯ್ಡ್ ಮಾಡೋದು, ಆದ್ರೆ ಹೇಗೆ ಟ್ರೀಟ್ಮೆಂಟ್ ಮಾಡೋದು, ಇದ್ರ ಬಗ್ಗೆ ಮಾತಾಡೋಕ್ಕೆ ನಾವು Doctor Aniket Venkatram, plastic surgeon, Venkat Center, Bangalore. ಈಗ ಗೈನೆಕೊಮಾಸ್ಟಿಯಾ ಅಂದ್ರೆ ಗಂಡಸರು ಬ್ರೆಸ್ಟ್ ಗ್ಲ್ಯಾಂಡ್ಸ್ ಬೆಳೆಯುತ್ತೆ. ಇದು ಸಾಮಾನ್ಯವಾಗಿ ಆಗಲ್ಲ, ಬಟ್ ಮೈಯಲ್ಲಿ ಏನಾದ್ರು ಹಾರ್ಮೋನ್ ಬದಲಾವಣೆ ಆದ್ರೆ ಸ್ಟಿಮ್ಯುಲೇಟ್ ಆಗ್ಬಿಟ್ಟು ಆಗುತ್ತೆ. ಇದಕ್ಕೆ ಮೋಸ್ಟ್ ಕಾಮನ್ ರೀಸನ್ ಅಂದ್ರೆ ಪ್ಯೂಬರ್ಟಿ ಟೈಮ್. ಇದು ಜಿಮ್ಮು ಡಯಟಿಂಗ್ ಅಂತ ಕರ್ಸಕ್ಕಾಗಲ್ಲ, ಇದನ್ನ ಆಪರೇಷನ್ ಮಾಡ್ಬಿಟ್ಟು ತೆಗಿಬೇಕು. ಇದ್ರ ಬಗ್ಗೆ ನೀವು ನಮ್ಮ ಬೇರೆ ವಿಡಿಯೋಸ್ನು ನೋಡ್ಬೋದು, ಇನ್ನು ಸ್ವಲ್ಪ ತಿಳಿಸ್ಕೊಡ್ತೀನಿ. ಈಗ ಹಳ್ಳ ಹೇಗಾಗತ್ತೆ? ಮುಂಚೆ ಈ ಆಪರೇಷನ್ ಹೇಗ್ ಮಾಡ್ತಾ ಇದ್ರು ಅಂದ್ರೆ, ಒಂದು ದೊಡ್ಡ ಕಟ್ ಹಾಕ್ಬಿಟ್ಟು ಎಲ್ಲ ಗ್ಲ್ಯಾಂಡ್ ನ ಒಂದೇ ಸಮ ತೆಗಿತಾ ಇದ್ರು. ಸೊ ಒಂದು ಅದರಿಂದ ಸ್ವಲ್ಪ ಜಾಸ್ತಿ ತೆಗ್ಬಿಡ್ತಾ ಇದ್ರು. ಸೆಕೆಂಡು ಬರೀ ಅಲ್ಲಿ ಸೆಂಟ್ರಲ್ ಆಪರೇಷನ್ ಮಾಡ್ತಾ ಇದ್ರು, ಸೈಡ್ ಅಲ್ಲಿ ಏನು ಮಾಡ್ತಾ ಇರ್ಲಿಲ್ಲ. ಸೊ ಅದರಿಂದ ಒಂಥರ ಹಳ್ಳ ತರ ಒಳಗೆ ಹೋಗ್ತಾ ಇತ್ತು. ಈಗ ಹೊಸ ಆಪರೇಷನ್ ಅಲ್ಲಿ ಇದನ್ನ ತೆಗಿಯೋದ್ ಬದಲು ಸಣ್ಣ ತೂತ್ ಮಾಡ್ಬಿಟ್ಟು liposuction ಮಾಡ್ಬೋದು. ಸೊ ಅದರಿಂದ ಗ್ಲ್ಯಾಂಡ್ ತೆಗಿಯೋ ಜೊತೆ ಸರೌಂಡಿಂಗ್ ಸ್ವಲ್ಪ liposuction ಮಾಡ್ಬಿಟ್ಟು ಫ್ಲಾಟ್ ಆಗಿ ಮಾಡ್ಬಿಟ್ಟು ಸ್ಮೂತ್ ಆಗಿ ಮಾಡ್ಬೋದು. ಸೊ ಈ ತರ ಆಪರೇಷನ್ ಮಾಡಿದ್ರೆ ಇದನ್ನ ಆಗೋದ್ರಿಂದ ಪ್ರಿವೆಂಟ್ ಮಾಡ್ಬೋದು. ಈಗ ಅಕಸ್ಮಾತ್ ಈ ತರ ಹಳ್ಳ ಆಗಿದ್ರೆ ಅದಕ್ಕೆ ಏನ್ ಮಾಡೋದು? ಇದಕ್ಕೆ ಟ್ರೀಟ್ಮೆಂಟ್ ಮಾಡೋದು ಸುಲಭ ಅಲ್ಲ. ಇದು ಪ್ರತಿ ಪೇಷಂಟ್ಗೂ ಬೇರೆ ಬೇರೆ ಪ್ರೊಸೀಜರ್ ಬೇಕಾಗ್ಬೋದು. ಒಂದೊಂದ್ಸಲ ಸುತ್ತಲೂ ತಿರ್ಗಾ liposuction ಮಾಡ್ಬೋದು, ಒಂದೊಂದ್ಸಲ ಅಲ್ಲಿ ಸೆಂಟ್ರಲ್ ಎಲ್ಲಿ ಹಳ್ಳ ತರ ಆಗಿದ್ದು ಅಲ್ಲಿ ಸ್ವಲ್ಪ ಕೊಬ್ಬು ತೆಗೆದು ಹಾಕ್ಬೇಕಾಗ್ಬೋದು. ಸೊ ಈ ತರ ಮಾಡಿದ್ರೆ ಸ್ಮೂತ್ ಫಿನಿಶ್ ಕೊಡೋಕೆ ಸಾಧ್ಯ. ಬಟ್ ಇದು ಸುಲಭ ಅಲ್ಲ, ಎಲ್ಲರಿಗೂ ಕೈಯಲ್ಲಿ ಮಾಡೋಕ್ಕಾಗಲ್ಲ. ನಮ್ಮ ಸೆಂಟ್ರಲ್ಲಿ ಈ ತರ ಕೆಲವು ಕೇಸಸ್ ಮಾಡಿದ್ದೀವಿ, ಅದನ್ನ ನೀವು ನೋಡ್ಬೋದು. ಈಗ ಲಾಸ್ಟ್ ನಮ್ಮ ಸೆಂಟ್ರಲ್ಲಿ ಏನ್ ಸ್ಪೆಷಲ್ ಅಂದ್ರೆ, ನಾವು ಇದನ್ನ ಲೋಕಲ್ ಅನಸ್ತೀಶಿಯಲ್ಲಿ ಆಪರೇಷನ್ ಮಾಡ್ತೀವಿ. ಇದ್ರಿಂದನೂ ಈ ತರ ಹಳ್ಳ ಆಗೋ ಚಾನ್ಸ್ ಕಡಿಮೆ. ಯಾಕೆ? ಯಾಕೆಂದ್ರೆ ಆಪರೇಷನ್ ಮಧ್ಯ ಪೇಷಂಟ್ ನ ನಿಲ್ಸ್ಬೋದು. ಪೇಷಂಟ್ ನ ನಿಲ್ಸ್ಬಿಟ್ಟು ನೋಡ್ಬಿಟ್ಟು ತಿರ್ಗಾ ಮಲಗಿಸ್ಬಿಟ್ಟು ಇನ್ ಸ್ವಲ್ಪ ಮಾಡೋದು, ಈ ತರ ಮಾಡ್ಬೋದು. ರಿಸಲ್ಟ್ ಒಂದು ಚೆನ್ನಾಗಿ ಬರುತ್ತೆ, ಜಾಸ್ತಿ ತೆಗಿತಾ ಇದೀವೋ ಇಲ್ವೋ ಅಂತ ನೋಡ್ಬೋದು, ಗ್ರಾಜುಯಲ್ ಆಗಿ ರಿಸಲ್ಟ್ ಕೊಡ್ಬೋದು. ಸೆಕೆಂಡ್ ಏನಂದ್ರೆ, ನಾವು ಲೋಕಲ್ ಅನಸ್ತೀಶಿಯಲ್ಲಿ ಕೈನ ಹಿಂಗ್ ಮೇಲ್ ತಗೊಂಡು ಆಪರೇಷನ್ ಮಾಡ್ಬೋದು. ಅದು ಜನರಲ್ ಅನಸ್ತೀಶಿಯಲ್ ಮಾಡೋದು ಕಷ್ಟ. ಸೊ ಅವಾಗ್ಲೂ ನಾವು ತುಂಬಾ ಕೇರ್ಫುಲ್ ಆಗಿ ನೋಡ್ಬೋದು ಎಷ್ಟು ತೆಗಿತಾ ಇದೀವಿ ಅಂತ. ಒಂದೊಂದ್ಸಲ ಆ ತರ ಹಳ್ಳ ಈ ತರ ಇದ್ದಾಗ ಕಾಣಲ್ಲ, ಕೈ ಮೇಲೆ ಎತ್ತಾಗ್ಲೇನೆ ಕಾಣೋದು. ಸೊ ಆ ಪೊಸಿಷನ್ ಅಲ್ಲಿ ಆಪರೇಷನ್ ಮಾಡೋದ್ರಿಂದ ಇದನ್ನ ಪ್ರಿವೆನ್ಷನ್ ಮಾಡೋದು ಸುಲಭ. ಲಾಸ್ಟ್ಲಿ ನಾವು ದೊಡ್ಡ ಕಟ್ ಏನ್ ಹಾಕಲ್ಲ, ಇಲ್ಲಿ ಒಂದ್ ಸಣ್ಣ ತೂತ್ ಹಾಕ್ತೀವಿ, ಸೈಡ್ ಒಂದ್ ಸಣ್ಣ ತೂತ್ ಹಾಕ್ತೀವಿ. ಅದರಿಂದ ಗ್ಲಾನ್ಸ್ ಎಲ್ಲ ಸಣ್ಣ ಸಣ್ಣ ಪೀಸ್ಗಳು ಮಾಡಿ ತೆಗಿತೀವಿ. ಸೊ ಅದರಿಂದ ಗ್ರಾಜುಯಲ್ ಆಗಿ ತಗೋಬಹುದು, ಜಾಸ್ತಿ ತೆಗಿಯೋದು ಸಂಭಾವನೆ ಕಡಿಮೆ. ನಮ್ದು ಬೇರೆ ಗೈನೆಕೊಮಾಸ್ಟಿಯಾ ಸರ್ಜರೀಸ್ ಫೋಟೋಸ್ ನೀವು ಇಲ್ಲಿ ನೋಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಡೌಟ್ಸ್ ಇದ್ರೆ ನಮಗೆ ಬರೀರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.